Hi, welcome back. So ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮಸಾಲ ಚಿತ್ರಾನ್ನ ರೆಸಿಪಿ ಹಾಗೆ ನನ್ನ ದಿನನಿತ್ಯದ ದಿನಚರಿನ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ. ಬುಧವಾರ ಈವ್ನಿಂಗ್ ನಾನು ಸ್ಟಾರ್ಟ್ ಮಾಡಿದ್ದೆ ವ್ಲಾಗ್. ಆಫೀಸಿಂದ ಬಂದುಬಿಟ್ಟು ಒಂದು ಆರೂವರೆ ಹಂಗಾಗಿತ್ತು ಅನಿಸುತ್ತೆ. ಸೊ ಸಿಕ್ಕಾಪಟ್ಟೆ ಮಳೆ ಇತ್ತು. ಮತ್ತು ನಾನು ಬುದ್ ಬಂದುಬಿಟ್ಟು ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಕ್ಲೀನಿಂಗ್ ಅದು ಇದೆಲ್ಲ ಮಾಡ್ತಾಯಿದ್ದೆ. ನೈಟ್ ಊಟ ಎಲ್ಲ ಆದಮೇಲೆ ಸ್ವಲ್ಪ ಬೇಗ ಬಂದಿದ್ದೆ ಆಫೀಸಿಂದ. ಮಳೆ ನಮಗೆ ಹೀಗೆ ನೋಡಿದ್ರೆ ನೇಚರ ಪ್ರಕೃತಿ ಅನ್ನೋದು ಒಂದು ಸ್ವಲ್ಪ ಅನುಭವಿಸೋಕ್ಕೂ ಖುಷಿ, ಹಾಗೆ ಪ್ರಳಯ ಅಂತ ಬಂದರೆ ಅದರ ವಿಕೋಪ ತಡೆಯೋಕ್ಕೆ ಆಗಲ್ಲ. ಹಾಗೆ ಒಂದು ಅರ್ಧ ಗ್ಲಾಸ್ ಕುಚ್ಚಲಕ್ಕಿ ಹಾಗೆ ಅರ್ಧ ಗ್ಲಾಸ್ ಬೆಳ್ತಿಗೆ ಅಕ್ಕಿ ತೊಳೆದು ನೆನೆ ಹಾಕಿದೆ, ಮರುದಿನ ರೊಟ್ಟಿ ಮಾಡೋಣ ಅಂತ. ಸೊ ಈ ರೊಟ್ಟಿ ರೆಸಿಪಿನೂ ನಿಮಗೆ ಶೇರ್ ಮಾಡಿದ್ದೀನಿ ನಾನು, ನೀವು ನೋಡ್ಬೋದು. ಸೊ ಆವಾಗಲೇ ಹೇಳ್ದಂಗೆ ಅಕ್ಕಿ ನೆನೆ ಹಾಕಿದ್ದೆ, ಹಾಗೆ ಕಿಚನೆಲ್ಲ ಕ್ಲೀನ್ ಆಯಿತು. ಸೊ ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬುಧವಾರ ಬುಧವಾರ ಆಫೀಸಿಂದ ಬಂದುಬಿಟ್ಟು ನಾನು ಈ ಥರ ಕೆಲಸ ಎಲ್ಲ ಮುಗಿಸಿ ಒಂದು ಚಿಕ್ಕ ವ್ಲಾಗ್ ಅಂತ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಇಯರ್ ಡೇ ಗುರುವಾರ ಗುರುವಾರ ನಾನು ಏನಂದರೆ ಮನೆಯಲ್ಲೇ ವರ್ಕ್ ಮಾಡಿದ್ದೆ ಆ ದಿನ. ಆಫೀಸ್ಗೆ ಅಂದರೆ ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೆ. ಸೊ ನೋಡಿ, ಕಿಚನೆಲ್ಲ ಕ್ಲೀನ್ ಆದಮೇಲೆ ನಾನೊಂದು ಲೈಟ್ ಆಫ್ ಮಾಡ್ತೀನಿ. ಹಾಗೆ ಫಸ್ಟ್ ಫ್ಲೋರಿಗೆ ಹೋಗ್ಬೇಕಾದ್ರೆ ಇದು ಮಾಡ್ತೀನಿ. ಹಾಗೆ ಇದು ಗುರುವಾರ ಬೆಳಗ್ಗೆ ಗುರುವಾರ ಬೆಳಗ್ಗೆ ನಾನು ನೆನೆಸಿರೋ ಅಕ್ಕಿನ ಮಿಕ್ಸರ್ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಈ ರೆಸಿಪಿ ನಿಮಗೆ ನೋಡಿ ಇದು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇವಾಗ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ಕುಚ್ಚಲಕ್ಕಿ ಯೂಸ್ ಮಾಡಿ, ಬಟ್ ಮೊದಲೆಲ್ಲ ಮಾಡ್ತಾಯಿದ್ರು. ಹಾಗೆ ಒಂದು ಸ್ವಲ್ಪ ಇದಕ್ಕೆ ತೆಂಗಿನ ತುರಿ ಹಾಕ್ಕೋಬೇಕು, ಒಂದು ಅಂದಾಜು ಎರಡು ಹಿಡಿ ಆಗುವಷ್ಟು, ತುಂಬ ಏನು ಬೇಡ. ಅದೆಲ್ಲ ಹಾಕ್ಕೊಂಡು ನುಣ್ಣಗೆ ಇಷ್ಟು ಗಟ್ಟಿಗೆ ರುಬ್ಕೋಬೇಕು, ಯಾಕಂದರೆ ತುಂಬ ತೆಳ್ಳಗಾದರೆ ರೊಟ್ಟಿನ ಈ ಥರ ಮಣೆಯಲ್ಲಿ ಪ್ರೆಸ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಉಪ್ಪು ಹಾಕ್ಕೊಂಡು ಇದು ಮಾಡ್ಕೊಬೋದು. ನಾನು ಗುರುವಾರ ಆಗಿರೋದ್ರಿಂದ ರಾಯರಿಗೆ ತುಪ್ಪ ದೀಪ ಎಲ್ಲ ಇಡ್ತೀನಿ. ಅದೆಲ್ಲ ಆದಮೇಲೆ ರೊಟ್ಟಿನ ಈ ಥರ ಒಂದು ಬಟರ್ ಪೇಪರ್ಗೆ ಹಾಕ್ಕೊಂಡು ಒಂದು ಇದರಲ್ಲಿ ಈ ಥರ ಮಾಡಿಕೊಂಡು ಮಾಡಿಕೊಂಡೆ. ಫಸ್ಟ್ ಇದು ನಾನು ಏನಂದರೆ ತೆಗಿಬೇಕಾದ್ರೆ ಸ್ವಲ್ಪ ಇದಾಯ್ತು ಹೋಯಿತು, ಬಟ್ ಆಮೇಲೆ ಇದು ಆಮೇಲೆ ಇದು ನೀಟಾಗಿ ಬಂತು. ಬಟ್ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಸೊ ಈ ಥರ ರೊಟ್ಟಿ ಪ್ರಿಪೇರ್ ಮಾಡ್ಕೋಬೋದು. ಈ ಥರ ಒಂದು ಪ್ಲೇನ್ ರೊಟ್ಟಿ, ಇದಕ್ಕೆ ಮಸಾಲೆ ಬೇಕು ಅಂತ ಹೇಳಿದರೆ ಈರುಳ್ಳಿ ಇನ್ನೇನಾದರೂ ಮಸಾಲ ಹಾಕ್ಕೋಬೋದು. ಇದನ್ನು ಏನಾದರೂ ಬೆಣ್ಣೆ ಅಥವಾ ಚಟ್ನಿ ಮೊಸರಿನ ಜೊತೆ ಸರ್ವ್ ಮಾಡ್ಬೋದು. ಸಖತ್ತಾಗಿರುತ್ತೆ ಟೇಸ್ಟು. ಗುರುವಾರ ಆಗಿರೋದ್ರಿಂದ, ಇಲ್ಲಾಂದರೂ ಬೇಗನೆ ಹೇಳ್ತೀನಿ, ಗುರುವಾರ ಆಗಿರೋದ್ರಿಂದ ರಾಯರಿಗೆ ತುಪ್ಪ ದೀಪ ಇಡೋದು ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಇರುತ್ತೆ. ಜೊತೆಗೆ ನಾನು ಟೀ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ಆಗಿರೋದ್ರಿಂದ ಮೊದಲೇ ಮಾಡಿ ಹಾಟ್ ಬಾಕ್ಸಲ್ಲಿ ಇಡ್ತಾ ಇದ್ದೀನಿ, ಇಲ್ಲಾಂದರೆ ಆಮೇಲೆ ಲೇಟ್ ಆಗುತ್ತೆ ಅಂತ. ಸೊ ಟೀ ಮಾಡ್ಕೊತಾ ಇದ್ದೀನಿ. ಸೊ ನನಗೂ ಹಸ್ಬೆಂಡಿಗೂ ಕುಡಿಯೋಕ್ಕೆ. ಸೊ ಟೀ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿದೆ. ಮೊದಲೇ ಬ್ರೇಕ್ಫಾಸ್ಟ್ನ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ನೋಡಿ ಈ ಥರ ಬರುತ್ತೆ ರೊಟ್ಟಿ.
ಸೊ ಅದಾದಮೇಲೆ ನಾನು ಹಸ್ಬೆಂಡ್ ಇಬ್ಬರು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಸೊ ಸಿಕ್ಕಾಪಟ್ಟೆ ಮಳೆ ವೆದರ್ ಇತ್ತು ಒಂಥರ. ಅದೇ ನಾನು ಹೇಳ್ದಂಗೆ ಮಳೆ ನೋಡೋಕ್ಕೂ ಚಂದ, ಈ ಥರ ಅಂದರೆ ಕಣ್ಣಿಗೆ ಹಬ್ಬನೂ ಹೌದು. ಆದರೆ ಒಂದು ಸತಿ ಪ್ರಕೃತಿ ವಿಕೋಪ ಅಂತ ತಿರುಗಿದರೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನಮ್ಮ ಕೈಯಲ್ಲೇ ಇಲ್ಲ ಅಲ್ವಾ. ಹಾಗೆ ಅಷ್ಟು ಮಳೆ ಒಂದೆರಡು ಮೂರು ದಿನದಿಂದ ಇಲ್ಲಿ ಬೆಂಗಳೂರಲ್ಲೂ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಸಂಜೆ ಹೊತ್ತು ಜಾಸ್ತಿ ಆಗ್ತಾಯಿದೆ, ಹಗಲು ಹೊತ್ತಿರಲ್ಲ, ಸಂಜೆ ಆಫೀಸಿಂದ ಬರೋ ಹೊತ್ತಿಗೆಲ್ಲ ಜಾಸ್ತಿ ಆಗುತ್ತೆ. ಅದೆಲ್ಲ ಆದಮೇಲೆ ಗುರುವಾರ ಕ್ಲೀನ್ ಮಾಡ್ಕೋಬೇಕಲ್ವ, ಹಾಗಾಗಿ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೆ. ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಒರೆಸ್ಕೋಬೇಕು, ಮಾಪಿಂಗ್ ಅದು ಇದೆಲ್ಲ ಇರುತ್ತಲ್ವ ಆಬ್ವಿಯಸ್ಲಿ. ಸೊ ಎಲ್ಲ ಮಾಡ್ಕೊತಾ ಇದ್ದೆ. ವೀಡಿಯೋ ಮಾಡೋಕ್ಕೆ ಮಾತ್ರ ಹಸ್ಬೆಂಡ್ ಹತ್ರ ಹೇಳಿದ್ದೆ, ಹಾಗೆ ನನ್ನ ಕೆಲಸಕ್ಕೂ ತುಂಬ ಹೆಲ್ಪ್ ಮಾಡಿದರು. ಬೆಳಗ್ಗೆ ರೊಟ್ಟಿ ತಟ್ಟೋದಕ್ಕೆ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿದರು. ಸೊ ಇದು ಅಲ್ಲಿ ಸೆಕೆಂಡ್ ಫ್ಲೋರ್ ಹತ್ರ ಹೋಗೋಲ್ಲಿ ಆ ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ ಆ್ಯಕ್ಚುಲಿ, ಇಲ್ಲಾಂದರೆ ಈ ನೋಡಿ ಬೆಳಗ್ಗೆ ಹೊತ್ತು ಈ ಥರ ಸ್ವಲ್ಪ ಬಿಸಿಲಿರುತ್ತೆ, ಆಮೇಲೆ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರುತ್ತೆ ಸಂಜೆ ಹೊತ್ತಿಗೆ. ಸೊ ಹೇಗೆ ಅಂದರೆ ಬಟ್ಟೆ ಒಣಗುವಷ್ಟು ಬಿಸಿಲು ಬಂದರೆ ಸಾಕಪ್ಪ ಅನ್ನೋಷ್ಟು ಆಗೋಗಿದೆ ಇವಾಗ. ಹಾಗೆ ಎಲ್ಲ ಕಡೆ ಕ್ಲೀನ್ ಮಾಡ್ಕೋತಾ ಇದ್ದೆ. ಒಂದು ಒಂದು ದಿನ ಏನಾದರೂ ಮಸಾಲ ರೈಸ್ ಅಥವಾ ಏನಾದರೂ ಮಾಡೋಣ ಅನಿಸುತ್ತೆ. ಸೊ ಮಸಾಲ ಚಿತ್ರಾನ್ನ ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಅಂದ್ಕೊಂಡೆ. ಹಾಗೆ ಒಂದು ಸ್ವಲ್ಪ ದೇಹಕ್ಕೆ ತಂಪು ಆಗಲಿ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಬಾರ್ಲಿ ಗಂಜಿನೂ ಮಾಡಿದ್ದೆ. ಸೊ ಮಸಾಲ ಚಿತ್ರಾನ್ನ ಈಗ ಫಂಕ್ಷನ್ಗೆಲ್ಲ ಮಾಡ್ತಾರಲ್ಲ, ಸೊ ಆ ಥರ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಇದರಲ್ಲಿ ತೋರಿಸಿದ್ದೀನಿ ನೆಕ್ಸ್ಟು. ಹಾಗೆ ಮಸ್ ಚಿತ್ರಾನ್ನಕ್ಕೆ ಫಸ್ಟ್ ಅನ್ನ ಇಟ್ಕೊತಾ ಇದ್ದೀನಿ. ಕುಕ್ಕರಲ್ಲೇ ಮಾಡ್ಬೋದು ಬಟ್ ಡೈರೆಕ್ಟಾಗಿ, ಬಟ್ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಸಾಲ ಎಲ್ಲ ಒಂಥರ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅನ್ನ ಮಾಡಿಬಿಟ್ಟು ಆಮೇಲೆ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅನ್ನ ಮಾಡಿಕೊಂಡು ಆ ಥರ ಮಾಡ್ಕೋತಾ ಇದ್ದೀನಿ. ಇದರ ರೆಸಿಪಿನ ನಿಮಗೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ಎರಡು ರೆಸಿಪಿ ಮತ್ತು ನನ್ನ dailyvlog ಇದೆ ಅಷ್ಟೇ. ಲಾಸ್ಟ್ ವ್ಲಾಗಲ್ಲಾದರೆ ಸ್ವಲ್ಪ ಸ್ಕಿನ್ ಕೇರು ಹೇ ಇದೆಲ್ಲ ಶೇರ್ ಮಾಡಿದ್ದೆ. ಸೊ ಅದಾದಮೇಲೆ ಮಸಾಲ ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೋಬೇಕು ಸಣ್ಣ ಮಿಕ್ಸರ್ ಜಾರ್ಗೆ. ಅದು ಯಾಕಂದರೆ ಮಸಾಲ ಪುಡಿ ಆಗಬೇಕು ಅಂದರೆ ನಾವು ನೀರು ಹಾಕಲ್ಲ ಆಗಿರೋದ್ರಿಂದ ಆದಷ್ಟು ಸಣ್ಣ ಮಿಕ್ಸರ್ ಜಾರ್ ಯೂಸ್ ಮಾಡಿದರೆ ಒಳ್ಳೆಯದು. ಅದಾದಮೇಲೆ ನೆಕ್ಸ್ಟು ಅದಕ್ಕೆ ನಾವು ಕೊತ್ತಂಬರಿ ಬೀಜ ಹಾಕ್ಕೋಬೇಕು. ಒಂದು ಅಂದಾಜಿಗೆ ಹಾಕ್ಕೊಳ್ಳಿ, ಒಂದು ಚಮಚ ಒಂದೂವರೆ ಚಮಚ ಆಗುವಷ್ಟು ಹಾಕ್ಕೋಬೇಕು. ಇದನ್ನು ಹಾಕ್ಕೋಬೇಕು.
ಅದಾದಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು ಇದಕ್ಕೆ. ಕೊತ್ತಂಬರಿ ಬೀಜ, ಜೀರಿಗೆ ಮಸಾಲೆಗೆ. ಸೊ ಯಾ ಇದು ಜೀರಿಗೆ ಹಾಕ್ಕೋಬೇಕು. ಒಂದು ಅರ್ಧ ಚಮಚ ಅಂದಾಜು ಹಾಕ್ಕೋಬೇಕು. ಸ್ಪೂನಲ್ಲಿ ಮೆಷರ್ ಮಾಡಿನೂ ಹಾಕ್ಕೋಬೋದು, ಇಲ್ಲ ಡೈರೆಕ್ಟಾಗಿಯೂ ಹಾಕ್ಕೊಳ್ಬೋದು. ಹಾಗೆ ಖಾರಕ್ಕೆ ಒಂದು ಮೂರು ಒಣಮೆಣಸಿನ್ಕಾಯಿ ಹಾಕ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಬೆಲ್ಲ, ತುಂಬ ಏನು ಬೇಡ, ಬೆಲ್ಲ ಜಸ್ಟ್ ಒಂದು ಫ್ಲೇವರ್ಗಷ್ಟೇ. ಹಾಗೆ ಹುಣಸೆ ಹುಳಿ ಒಂದು ಚಿಟಿಕೆ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಲಿಂಬೆಹಣ್ಣು ಲಾಸ್ಟಿಗೆ ಹಿಂಡ್ಕೊಂಡ್ರು ನಡೆಯುತ್ತೆ. ಸೊ ಅದನ್ನು ನುಣ್ಣಗೆ ಪೌಡರ್ ಮಾಡ್ಕೋಬೇಕು, ಆ್ಯಕ್ಚುಲಿ ಮಸಾಲ ಮಾಡ್ಕೋಬೇಕು. ನೀರೆಲ್ಲ ಏನೂ ಸೇರಿಸ್ಬಾರ್ದು, ಹಾಗೆ ಮಸಾಲ ಮಾಡಿ ಇಟ್ಕೋಬೇಕು ಅದನ್ನು. ಸೊ ಈಗ ಮಸಾಲ ಚಿತ್ರಾನ್ನಕ್ಕೆ ಮಸಾಲ ರೆಡಿ ಆಯಿತು. ಸೊ ಪಾತ್ರೆಗೆ ಒಂದು ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಾಕ್ಕೋಬೇಕು. ನಾವು ಅಡುಗೆಗೆ ತೆಂಗಿನೆಣ್ಣೆನೇ ಬಳಸೋದ್ರಿಂದ ತೆಂಗಿನೆಣ್ಣೆನೇ ಯೂಸ್ ಮಾಡ್ತೀವಿ ನಾವು. ಅದಾದಮೇಲೆ ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೋಬೇಕು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವಿನ ಎಲೆ, ಕಡಲೆಬೇಳೆ, ಉದ್ದಿನಬೇಳೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊಬೇಕು. ಸೊ ನಿಧಾನಕ್ಕೆ ತೋರಿಸಿದ್ದೀನಿ, ಫಾಸ್ಟ್ ಫಾರ್ವರ್ಡ್ ಮಾಡಿಲ್ಲ ನಾನು ಮಸಾಲ ಚಿತ್ರಾನ್ನ ಮಾಡೋದು ಹೇಗೆ ಅಂತೇಳ್ಬಿಟ್ಟು. ಸೊ ಹಾಗೆ ಸೊ ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ಬೇಕು ನನಗೆ. ನಂಗೆ ಕುಕ್ ಮಾಡೋದಂದರೆ ತುಂಬ ಇಷ್ಟ. ಎನಿ ಟೈಮ್ ನಾನು ಅಡುಗೆ ಮನೆಗೆ ಹೋಗೋಕ್ಕೆ ರೆಡಿ ಇರ್ತೀನಿ. ನನಗೆ ತುಂಬ ಇಷ್ಟ ಕುಕ್ ಮಾಡೋದು ಅಂತ ಹೇಳಿದರೆ. ಸೊ ಹೊಸ ರೆಸಿಪಿನ ಟ್ರೈ ಮಾಡೋದು, ಹೊಸ ಹೊಸದೇನಾದರೂ ಟ್ರೈ ಮಾಡೋದು, ಆ ಥರ ಕುಕ್ ಮಾಡೋದು, ಕ್ರಾಫ್ಟ್ ಮಾಡೋದು, ಈ ಥರದ್ದೆಲ್ಲ ತುಂಬಾ ಇಷ್ಟ ನನಗೆ. ಸೊ ಹಾಗೆ ಕ್ರಿಯೇಟಿವ್ ಆಗಿ ಏನಾದರೂ ಯೋಚನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಕಡಲೆ ಬೀಜ ಹಾಕ್ಕೋಬೇಕು. ಕಡಲೆ ಬೀಜ ಈ ಪುಳಿಯೋಗರೆಗೆ ಮ ಚಿತ್ರಾನ್ನಕ್ಕೆಲ್ಲ ಕಡಲೆ ಬೀಜ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗೆ ಕರಿಬೇವಿನ ಎಲೆನ ಕಟ್ ಮಾಡಿ ಹಾಕ್ತೀನಿ ನಾನು. ಯಾಕಂತ ಹೇಳಿದರೆ, ಇಲ್ಲಾಂದರೆ ಎಲ್ಲ ಸೈಡಲ್ಲಿ ಎತ್ಬಿಟ್ಟು ಬಿಸಾಡಿಬಿಡ್ತೀವಲ್ಲ, ಇಲ್ಲಾಂದರೆ ಅಟ್ಲೀಸ್ಟ್ ಹೊಟ್ಟೆಗೆ ಹೋಗುತ್ತೆ ಅಂತ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಸೊ ಎಣ್ಣೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ನಾನು ಆಮೇಲೆ ಹಾಕ್ಕೊಂಡೆ. ಸೊ ಸ್ವಲ್ಪ ಕಡಲೆ ಬೀಜ, ಸಾಸಿವೆ ಎಲ್ಲ ಚಟ್ಪಟ ಅಂದಾಗ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಬಾಡೋಕ್ಕೆ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು ಇವಾಗ. ಆಮೇಲೆ ನೋಡ್ಕೊಂಡು ಹಾಕ್ಕೋಬೋದು. ಈರುಳ್ಳಿ ಚೆನ್ನಾಗಿ ಬಾಡಬೇಕು. ಸ್ವಲ್ಪ ಮುಚ್ಚಳ ಮುಚ್ಚಿ ಫ್ರೈ ಮಾಡಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಫಸ್ಟು ಈ ಥರ ಫ್ರೈ ಮಾಡ್ಕೋಬೇಕು ಇದನ್ನು. ಈರುಳ್ಳಿ ಚೆನ್ನಾಗಿ ಬಾಡಬೇಕು. ಸೊ ನಾವು ಹೀಗೆ ಚಿತ್ರಾನ್ನ ಮಾಡೋದಂದರೆ ಇಷ್ಟು ಒಗ್ಗರಣೆಗೆ ಇಟ್ಬಿಟ್ಟು ಅದಕ್ಕೆ ಅನ್ನ ಹಾಕಿಬಿಟ್ಟು ನಾವು ಲಿಂಬೆ ರಸ ಹಿಂಡ್ತಿ ಇದು ಹಾಕಿಬಿಡ್ತೀವಿ. ಸೊ ಇವಾಗ ಮಾಡ್ಕೊಂಡಿರೋ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ಪೌಡರ್ ಪೌಡರ್ ಅನ್ನೋದಕ್ಕಿಂತ ಮಸಾಲ ಅಂದರೆ ನಾವು ನೀರು ಹಾಕ್ದೇನೆ ರುಬ್ಬಿದ್ದೀವಿ. ಇದು ಮಸಾಲಕ್ಕೆ ತೆಂಗಿನ ತುರಿ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬಾಡಬೇಕದು. ಚೆನ್ನಾಗಿ ಬಾಡುವಷ್ಟೊತ್ತು ಹಾಗೆ ಬಿಟ್ಬಿಡ್ಬೇಕು ಅದನ್ನು, ನೀಟಾಗಿ ಅಷ್ಟೊತ್ತು ಬಿಟ್ಬಿಡಬೇಕು. ಅದಾದಮೇಲೆ ಫ್ರೈ ಆದಮೇಲೆ ನಾನಿಲ್ಲಿ ಅನ್ನಕ್ಕೆ ಅನ್ನ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಸಾಲೆಗೆ ಹಾಕಿರೋದು ಅಥವಾ ಈರುಳ್ಳಿಗೆ ಹಾಕಿರೋ ಉಪ್ಪು ಸಾಕಾಗಲ್ಲ. ಸೊ ಬೇ ಮಾಡಿಕೊಂಡು ಆಮೇಲೆ ಇದನ್ನು ಏನಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅನ್ನ ಅಲ್ಲಲ್ಲಿ ಗಂಟು ಗಂಟಿದ್ರೆ ಗಂಟುಗಳನ್ನ ಬಿಡಿಸ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಎಲ್ಲ ಮಿಕ್ಸ್ ಆದಮೇಲೆ ಲಾ ಕೊನೆಗೆ ಸ್ವಲ್ಪ ಲಿಂಬೆ ರಸ ಹಿಡ್ಕೊಂಡಿದ್ನಿ, ಈ ಥರ ಬಂತು. ಸೊ ಇದು ಬಾರ್ಲಿ ಗಂಜಿ, ಇದರ ರೆಸಿಪಿ ಶೇರ್ ಮಾಡಿಲ್ಲ. ಬಾರ್ಲಿ ಗಂಜಿ ಒಂಥರ ತಂಪಲ್ವ, ಹಾಗಾಗಿ ಅವಾಗವಾಗ ನಾನು ಮಾಡ್ತಾ ಇರ್ತೀನಿ. ರೆಸಿಪಿ ಬೇಕು ಅಂದರೆ ಕೇಳಿ, ಇನ್ನೊಂದು ಸತಿ ಯಾವಾಗಾದರೂ ನಾನು ಮಾಡ್ತೀನಿ. ಸೊ ಸಂಜೆ ಆಮೇಲೆ ವರ್ಕ್ ಮಾಡೋಕ್ಕೆ ಕೂತೆ ನಾನು, ಅದೆಲ್ಲ ಶೂಟ್ ಮಾಡಿಲ್ಲ because work ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಆಮೇಲೆ ಟೀ ಜೊತೆ ರಸ್ಕ್ ಸಕ್ಕತ್ತಾಗಿರುತ್ತೆ, ಮಳೆನೂ ಬರ್ತಾಯಿತ್ತಲ್ಲ. ಸೊ ನನಗೂ ಹಸ್ಬೆಂಡ್ ಹಸ್ಬೆಂಡ್ ಕಾಫಿ ಕುಡಿಯೋದು, ಹಾಗೆ ನಾನು ಟೀ ಕುಡಿಯೋದು. ಸೊ ಹಾಗಾಗಿ ಟೀ ಕಾಫಿ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಸಂಜೆ ಸಕ್ಕತ್ತಾಗಿ ಮಳೆ ಬರ್ತಾಯಿತ್ತು ಗುರುವಾರ. ಸೊ ಇದು ಒಂದು ದಿನದ ವ್ಲಾಗ್ ಕಂಪ್ಲೀಟ್, ಬುಧವಾರ ನೈಟಿಂದ ಗುರುವಾರದವರೆಗೆ. ಸೊ ಸಂಜೆ ಕಾಫಿ ಆಗಿಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೆ. ಬಟ್ ಎಷ್ಟು ಮಳೆ ಬರ್ತಾಯಿತ್ತು ಅಂದರೆ ಒಂದು ನಾಲ್ಕು ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ ಮಳೆ, ಆಮೇಲೆ ಒಂದು ಬೆಳಗ್ಗೆವರೆಗೂ ಬರುತ್ತೆ, ನೈಟ್ ಫುಲ್ ಮಳೆನೇ ಬರ್ತಾ ಇರುತ್ತೆ. ಅದಾದಮೇಲೆ ನಾನು ರೊಟ್ಟಿ ಇದು ಏನು ಬೇಯಿಸ್ಕೊಂಡಿದ್ದೆ, ಅದಕ್ಕೆ ಎಣ್ಣೆ ಎಲ್ಲ ಇದು ಮಾಡಿ ಇಡ್ತಾಯಿದ್ದೆ. ಸೊ ಎಣ್ಣೆ ಇದು ಮಾಡಿ ಇಟ್ಟಿಲ್ಲ ಅಂದರೆ ಮಣ್ಣು ಥರ ಆಗುತ್ತೆ ಇದು ಕಬ್ಬಿಣದ ತವ ಯೂಸ್ ಮಾಡೋದಾದರೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.